ಹಾಂ ಹಾಂ, ಹಿಂಗೈತಿ ಕುಮಾರಸ್ವಾಮಿ, ಹಿಂಗೂ ಅದಾನ ಹಂಗೂ ಅದಾನವ.
ಹಂಗಂತಾರೆ. ಹಾ, ಸರಿ ಇಲ್ಲ ಅಂತೀರಿ.
ಇದು ಸರಿ ಇಲ್ಲ ನಮ್ಗೆ.
ಈಗ
ಮೊದ್ಲಿಂದ ನೋಡ್ಕೊಂಡು ಬಂದೆ ನಾನು, ಇಷ್ಟು ವರ್ಷ ಆತು ನನಗೆ, 75 ವರ್ಷ ಆತು. ಅವಾಗ್ಲಿಂದ ಕುಮಾರಸ್ವಾಮಿ ಹೆಂಗ, ಸಿದ್ದರಾಮಯ್ಯ ಹೆಂಗ, ಆಮೇಲೆ DK Shivakumar ಹೆಂಗ, ಆಮೇಲೆ ಈಗ ಬಂದನಲ್ಲ ಮೋದಿ ಹೆಂಗ ಅನ್ನೋದೆಲ್ಲ ನಾ ಅರ್ಥ ಮಾಡ್ಕೊಂಡ್ಬಿಟ್ಟೆ.
ಹತ್ರ ಬಂತಲ್ವಾ, ಏನ್ ಆಗ್ತೈತೆ ಹುಬ್ಳಿ ಧಾರವಾಡಲ್ಲಿ?
ಹಾಂ,
ಕಾಂಗ್ರೆಸ್ ಬಿಜೆಪಿನ?
ಕಾಂಗ್ರೆಸ್ಸೇ ಬರ್ಬೇಕು ನಮಗೆ.
ಹಾ,
ಯಾಕಂದ್ರೆ ಬಡಬಗ್ರ ಅನಾದಿ ಕಾಲಿಂದ ಕಾಂಗ್ರೆಸ್ ಇತ್ತು, ಅದ್ರ ಮುಚ್ಚ ಹಾಕಾಕ ಇವ್ರು ಹಿಂಗೆ ಮಾಡಾಕತ್ತಾರೆ. ಇದು BJP ಸರಿ ಕೆಲಸ ಮಾಡಂಗಿಲ್ಲ. ಅವ್ರು ತಗೊಂತಾರೆ, ಕುರ್ಚಿ ಮೇಲೆ ಕುಂದಿರ್ತಾರೆ, ತಮ್ಮ ತಮ್ಮ ಮನೆ ಸೇರ್ತಾರೆ. ಹಾಂ, ನಾವು ಕಾಂಗ್ರೆಸ್ ತರು ಮನೆ ಮನೆಗೆ ಕರೋನಾ ಬಂದಾಗ ಕಾಂಗ್ರೆಸ್ ತರು ಮನೆ ಮನೆಗೆ ಬಂದು ಎಲ್ಲ ಹಂಚಿ ಕೊಟ್ಟು ಹೋಗ್ಯಾರ. ಹಾಂ, ಯಾವಾಗ ದುಡಿಮೆಯಲ್ಲಿತ್ತು ಎಲ್ಲ ಬಂದಾಗ್ಬಿಟ್ಟಿತ್ತು. ಕಾಂಗ್ರೆಸ್ ಅವ್ರು ಎಷ್ಟು ಸಹಾಯ ಮಾಡ್ಯಾರ ಅನ್ನೋದು ನಮ್ಮಂಥ ವಯಸ್ಸಾದವ್ರಿಗೆ ಎಲ್ಲಾರ್ಗೂ ಗೊತ್ತು.
ಹಂಗಂತೀರಿ.
ಹಾಂ
ಈಗ ಗ್ಯಾರಂಟಿ ಯೋಜನೆಗಳು ನೋಡಿದ್ರಿ ಅಲ್ವಾ, ಉಪಯೋಗ ಆಯ್ತಾಯ್ತಾ ಅಥವಾ ಏನು?
ಹಾಂ, ನೋಡೇವಿ. ಹಾಂ, ನಾವು ಅವನಿಂದ ಬದುಕಾಕತ್ತೇವ್ರಿ, ಅವನಿಂದ ಬದುಕಿ ಜೀವನ ಮಾಡಾಕತ್ತೇವಿ.
ಹಾ
ನಮ್ಗೆ ಗಂಡು ಮಕ್ಕಳು ಇದ್ದು ಇಲ್ದಂಗೆ ನಮ್ಗೆ ಯಾರ್ದು ಸಹಾಯ ಇಲ್ಲ. ನಮ್ಗೆ ಕಾಂಗ್ರೆಸ್ ಸಿದ್ದರಾಮಯ್ಯ ಅವ್ರು ನಮ್ಗೆ 2-2 ಸಾವಿರ ರೂಪಾಯಿ ಹಾಕಾಕತ್ತಾರಲ್ಲ, ಅದ ನಮ್ಮ ಉಪಜೀವನ.
ಹಾ, ಹಂಗಂತೀರಿ.
ಹಾಂ
ಈಗ ಇದೊಂದು ಏನೋ, ಹಾ, ಇರೋಣ ಇರೋಣ ಇರೋಣ, ಮಾತಾಡ್ತಾ ಇದೀವಿ. ಈಗ ಇದು ಬಂದಿದಲ್ವಾ, ಏನಂದ್ರೆ ಕುಮಾರಸ್ವಾಮಿ ಅವರು ಗ್ಯಾರಂಟಿ ಯೋಜನೆಗಳಿಂದ ಹೆಣ್ಮಕ್ಳು ದಾರಿ ತಪ್ತವ್ರೆ ಅಂತ ಹೇಳಿದ್ರು, ಹೌದಾ?
ಹಾಂ, ನೋಡು, ಅದನ್ನ ನಾವು ತಲೆಯಿಂದ ಚಂದಾಗಿ ಉಪಯೋಗ ಮಾಡ್ಕೊಂಡ್ರೆ ಮನೆ ಜೀವನಕ್ಕೆ. ಅವ್ರು ಕೆಟ್ಟ ಕೆಟ್ಟ ದಾರಿ ಹಿಡಿದ್ರೆ ಮುಂದೆ ಅವ್ರ ಅನುಭೋಗ ಅವ್ರು ಉಣ್ತಾರೆ.
ಹಾ
ಕುಮಾರಸ್ವಾಮಿ ಹೇಳಿದ್ದು ಮಾತು ಸರಿಯಲ್ಲ.
ಹಾ
ಅವ್ರು ಮುಂದೆ ಮುಂದೆ ಎಲ್ಲ ಮಾಡ್ತಾರೆ, ಹಿಂದಿಂದ ಒಂದು ಬಲ ಬೀಸ್ತಾರೆ.
ಹಾ, ಹಂಗಂತಾರೆ.
ಹಾಂ ಹಾಂ, ಹಿಂಗೈತಿ ಕುಮಾರಸ್ವಾಮಿ, ಹಿಂಗೂ ಅದಾನ ಹಂಗೂ ಅದಾನವ.
ಹಾ, ಸರಿ ಇಲ್ಲ ಅಂತೀರಿ.
ಇದು ಸರಿ ಇಲ್ಲ ನಮ್ಗೆ.
ಈಗ
ಮೊದ್ಲಿಂದ ನೋಡ್ಕೊಂಡು ಬಂದೆ ನಾನು, ಇಷ್ಟು ವರ್ಷ ಆತು ನನಗೆ, 75 ವರ್ಷ ಆತು. ಅವಾಗ್ಲಿಂದ ಕುಮಾರಸ್ವಾಮಿ ಹೆಂಗ, ಸಿದ್ದರಾಮಯ್ಯ ಹೆಂಗ, ಆಮೇಲೆ DK Shivakumar ಹೆಂಗ, ಆಮೇಲೆ ಈಗ ಬಂದನಲ್ಲ ಮೋದಿ ಹೆಂಗ ಅನ್ನೋದೆಲ್ಲ ನಾ ಅರ್ಥ ಮಾಡ್ಕೊಂಡ್ಬಿಟ್ಟೆ.
ಅರ್ಥ ಮಾಡ್ಕೊಂಡಿದ್ರಿ
ಹಾ, ಗಂಟು ಗಂಟು ನೋಟು ಗಟ್ರನ ಚೆಲ್ಲಿದ್ರೆ ಎಲ್ಲಿ ಹೋತ, ಎಲ್ಲಿ ಹೋತ BJP.
ಬಿಜೆಪಿ ಅವರು. ಹಾ, ಈಗ ಬಿಜೆಪಿ ಅವರು ಈಗ ಮೋದಿ ಬಂದ್ರಲ್ಲ, ಮೋದಿ ಏನ್ ಮಾಡೋರೆ? ಹೇಳಿದ್ ಮಾಡವ್ರ?
ಅವ್ರು ಮಾಡಂಗಿಲ್ಲ. ಮಾಡ್ತೇನಂತ ಹೇಳಿ ರಾಜಸ್ಥಾನ, ಪಾಕಿಸ್ತಾನ, ಗುಜರಾತ್ ಎಲ್ಲ ಸಪ್ಲೈ ಮಾಡ್ತಾನ. ಏನ್ ಮಾಡ್ಯಾನ ಟಿವಿ ಒಳಗೆ, ಪಬ್ಲಿಕ್ ಟಿವಿ ಒಳಗೆಲ್ಲ ನೋಡೇ ನಾವು. ಹಾ, ಇಲ್ಲಿ ಅವ್ರಿಗೆ ಏನು ಮಾಡಂಗಿಲ್ಲ, ಏನು ಮಾಡಿಲ್ಲ, ಮಾಡಕ್ಕೂ ಹೋಗಂಗಿಲ್ಲ.
ಏನು ಮಾಡಿಲ್ಲ ಅಂತೀರಿ. ನಿಮ್ಮ ಹೆಸರು?
ಆ, ನನ್ನ ಹೆಸರು ಶಾಲಿನಿ ತಾಳಿಕೋಟಿ.
ನಿಮ್ಮ ಹೆಸರು? ಶಾಲಿನಿ ಶಾಲಿಕೋಟಿ, ತಾಳಿಕೋಟಿ.
ಶಾಲಿನಿ ತಾಳಿಕೋಟಿ.
ಸರಿ ಅಮ್ಮ, ಶಾಲಿನಿ ತಾಳಿಕೋಟಿ. ಇಂದಿರಾ ಗಾಂಧಿ ಹೇಳಿ.
ಇಂದಿರಾ ಗಾಂಧಿಯವ್ರು ನಮಗೆ ರೇಷಿ APMC ಒಳಗೆ ಪಾಡೆ ಹಚ್ಚಿ ಸೋನಾ ಮಸೂರಿ ಅಕ್ಕಿ, ಗೋಧಿ, ಬ್ಯಾಳಿ, ಕಡ್ಲಿ ಇವೆಲ್ಲ ನಮ್ಗೆ ಸಹಾಯ ಮಾಡ್ಯಾರ. ಅದನ್ನ ನಾವು ಉಂಡೇವಿ, ಮೊದ್ಲಿನ ಕಾಲದಿಂದ ನಾವು ಉಂಡೇವಿ. ಅಕ್ಕಿನ ನಾವು ತಳಗ್ ಹಾಕಕ್ ಸಾಧ್ಯ ಇಲ್ಲ, ಅಕ್ಕಿನ ತಳಗ್ ಹಾಕಕ್ ಸಕ್ಕಿನೇ ಇಲ್ಲ. ಜೀವ ಹೋದ್ರೂ ಪರವಾಗಿಲ್ಲ, ಕಾಂಗ್ರೆಸ್ನ ಬೇಕು ನಮಗೆ.
ಕಾಂಗ್ರೆಸ್ಸೇ ಬರ್ಬೇಕು. ಹಾ, ಹಂಗಂತೀರಿ.
ಮುಚ್ಚ ಹಾಕಕ್ ನಾವು ಸಾಧ್ಯನೇ ಇಲ್ಲ.
ಹಾ, thank you ಅಮ್ಮ. ಮಾತಾಡಿ ಅಮ್ಮ, ಸ್ವಲ್ಪ ರೆಸ್ಟ್ ತಗೊಳ್ಳಿ.